ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನು ಕಳೆದ ತರಗತಿಯಲ್ಲಿ ಪದ ಅಂದ್ರೆ ಏನು ಅಂತ ಹೇಳಿದ್ದೀನಿ. ಅದಾದ್ಮೇಲೆ ದೇಶೀಯ ಪದ, ಅನ್ಯ ದೇಶೀಯ ಪದಗಳ ಬಗ್ಗೆ ಹೇಳಿದ್ದೀನಿ. ಅಷ್ಟೇ ಅಲ್ಲ, ಅದಾದ್ಮೇಲೆ ನಾವು ತತ್ಸಮ ತದ್ಭವ ಬಗ್ಗೆ ತಿಳ್ಕೊಂತ ಹೋದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ದ್ವಿರುಕ್ತಿ ಮತ್ತೆ ಜೋಡು ನುಡಿಗೆ ಇರುವಂತಹ ವ್ಯತ್ಯಾಸವನ್ನ ನೋಡ್ತಾ ಹೋಗೋಣ. ಯಾಕೆಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ದ್ವಿರುಕ್ತಿಲಿ ಒಂದು ಕ್ವಶನ್ ಕೊಟ್ಟಿರ್ತಾರೆ, ಜೋಡು ನುಡಿಲಿ ಒಂದು ಕ್ವಶನ್ ಅನ್ನ ಕೊಟ್ಟಿರ್ತಾರೆ. ಹಾಗಾಗಿ ನಮಗೆ ದ್ವಿರುಕ್ತಿ ಅಂದ್ರೆ ಏನು, ಜೋಡು ನುಡಿ ಅಂದ್ರೆ ಏನು, ಈಗಿನ ಪದಗಳು ಯಾವ ರೀತಿ ಬರುತ್ತೆ ಅನ್ನೋದನ್ನ ಕಲಿತಾ ಹೋಗೋಣ. ಈ ಇವತ್ತಿನ ತರಗತಿಯಲ್ಲಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನ ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ಒಂದು ಪದ ಆಗಿರ್ಬೋದು ಅಥವಾ ಒಂದು ವಾಕ್ಯವನ್ನಾಗಿರ್ಬೋದು, ಎರಡ್ ಸಲ ಉಚ್ಚಾರಣೆಯನ್ನ ಮಾಡುವಂಥದ್ದು. ಅಂದ್ರೆ ಒಂದೇ ಅರ್ಥವನ್ನ ಕೊಡುತ್ತೆ, ಬೇರೆ ಬೇರೆ ಅರ್ಥವನ್ನ ಕೊಡೋದಿಲ್ಲ. ಉದಾಹರಣೆಯನ್ನ ನೋಡಿದಾಗ ಹೌದು ಹೌದು, ಹೌದೌದು, ಮೊದಲು ಮೊದಲು, ಮೊಟ್ಟ ಮೊದಲು. ಮೊಟ್ಟ ಅಂದ್ರೂ ಕೂಡ ಮೊದಲು ಅಂತಾನೆ ಅರ್ಥವನ್ನ ಕೊಡುತ್ತೆ, ಮೊದಲು ಅಂತಂದ್ರೂ ಕೂಡ ಮೊದಲ ಅನ್ನೋ ಅರ್ಥವನ್ನೇ ಕೊಡುತ್ತೆ. ಒಂದೇ ಪದ ಎರಡೆರಡು ಬಾರಿ ಅರ್ಥವನ್ನ ಕೊಡೋದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ದ್ವಿರುಕ್ತಿ. ಬಡಿ ಬಡಿ, ಬಗ್ಗು ಬಡಿ, ಬಡಿ ಬಡಿ ಅಂತನಾದ್ರೂ ಕೊಡ್ಬೋದು, ಬಗ್ಗು ಬಡಿ ಅಂತನಾದ್ರೂ ಕೊಡ್ಬೋದು. ಅಷ್ಟೇ ಅಲ್ಲ, ಹೊಸದು ಹೊಸದು, ಹೊಚ್ಚ ಹೊಸದು, ಒಂದೇ ಅರ್ಥವನ್ನ ಕೊಡುತ್ತೆ, ಎರಡೆರಡು ಬಾರಿ ಉಚ್ಚಾರಣೆಯನ್ನ ಮಾಡಿರ್ತೀವಿ. ಇಲ್ಲ ಬೇರೆ ಬೇರೆ ತರ ಬಂದ್ರೆ ಅರ್ಥ ಒಂದೇ ಆಗಿರುತ್ತೆ. ಈ ರೀತಿಯ ಪದಗಳನ್ನ ನಾವು ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ದ್ವಿರುಕ್ತಿಯಲ್ಲಿ ಯಾವುದೇ ರೀತಿಯಾದಂತಹ ಕನ್ಫ್ಯೂಷನ್ ಬೇಡ. ಅಂತಂದ್ರೆ ಒಂದೇ ಪದ ಒಂದೇ ಅರ್ಥವನ್ನ ಕೊಡ್ತಾ ಹೋಗುತ್ತೆ, ಎರಡೆರಡು ಬಾರಿ ಉಚ್ಚಾರ ಮಾಡ್ತೀವಿ. ಒಂದು ಪದವನ್ನ ಎರಡೆರಡು ಬಾರಿ ಉಚ್ಚಾರ ಮಾಡ್ತೀವಿ, ಅದು ಹೌದೌದು ಅಂತನಾದ್ರೂ ಉಚ್ಚಾರ ಮಾಡ್ಬೋದು, ಹೌದೌದು ಅಂತನೂ ಕೂಡ ಉಚ್ಚಾರ ಮಾಡ್ಬೋದು. ಮೊದಲು ಮೊದಲು, ಮೊಟ್ಟ ಮೊದಲು ಅಂತನಾದ್ರೂ ಉಚ್ಚಾರ ಮಾಡ್ಬೋದು. ಈ ತರ ಪದಗಳನ್ನ ನೀವು ಪಟ್ಟಿ ಮಾಡ್ಕೋಬೇಕು. ಆವಾಗ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗ್ತಾ ಹೋಗುತ್ತೆ. ದ್ವಿರುಕ್ತಿ ಬಗ್ಗೆ ತಿಳ್ಕೊಂಡ್ವಿ. ಈಗ ಜೋಡಿ ನುಡಿ. ಜೋಡಿ ನುಡಿ ಅಂತಂದ್ರೆ ಏನು ಅಂದ್ರೆ ಪ್ರಾಸಕ್ಕಾಗಿ ಪರಿಣಾಮಕ್ಕಾಗಿ ಬಳಸುವ ಪದಗಳೇ ಜೋಡಿ ನುಡಿಗಳು. ಅಂದ್ರೆ ಪ್ರಾಸ ಪದಗಳು ಅಂದ್ರೆ ನಿಮ್ಗೆ ಗೊತ್ತಿದೆ. ಅಂತಂದ್ರೆ ಉಚ್ಚಾರಣೆ ಮಾಡ್ಬೇಕಾದ್ರೆ ಕೊನೆಗೆ ಒಂದೇ ರೀತಿ ಬರುವಂತದ್ದು, ಇಂಗ್ಲಿಷ್ ಅಲ್ಲಿ ರೈಮಿಂಗ್ ವರ್ಡ್ಸ್ ಅಂತ ಹೇಳಿ ಕರಿತೀವಿ. ಆ ತರ ಪ್ರಾಸ ಪದಗಳಾಗಿರುತ್ತೆ ಜೋಡಿ ನುಡಿಗಳು ಯಾವಾಗಲೂ ಕೂಡ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ ಬೇರೆ ಬೇರೆ ಪದಗಳು ಜೊತೆಯಾಗಿರುತ್ತೆ, ಒಂದೇ ಪದಗಳು ಬರಲ್ಲ. ದ್ವಿರುಕ್ತಿಲಿ ಒಂದೇ ಪದಗಳು ಎರಡು ಸಲ ಹೇಳ್ತೀವಿ, ಆದ್ರೆ ಜೋಡಿ ನುಡಿಯಲ್ಲಿ ಬೇರೆ ಬೇರೆ ಪದಗಳನ್ನ ಉಚ್ಚಾರಣೆ ಮಾಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲ, ಎರಡು ಪದಗಳಿಗೆ ಬೇರೆ ಅರ್ಥ ಇರುತ್ತೆ, ಎರಡು ಪದಗಳಿಗೂ ಬೇರೆ ಅರ್ಥ ಇರುತ್ತೆ. ನೋಡ್ರಿ, ದ್ವಿರುಕ್ತಿಲಿ ಒಂದೇ ಅರ್ಥ ಕೊಡುತ್ತೆ, ಆದ್ರೆ ಜೋಡಿ ನುಡಿಲಿ ಬೇರೆ ಬೇರೆ ಅರ್ಥ ಕೊಡುತ್ತೆ. ಎರಡು ಪದಗಳು ಬಂದ್ರೆ ಎರಡು ಪದಗಳು ಬೇರೆ ಬೇರೆ ಅರ್ಥವನ್ನ ಕೊಡುತ್ತೆ. ಇನ್ನ ಕೆಲವು ಬಾರಿ ಮೊದಲ ಪದಕ್ಕೆ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರೋದಿಲ್ಲ. ಮೊದಲ ಪದಕ್ಕೆ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರಲ್ಲ. ನೋಡ್ರಿ, ಪ್ರಾಸ ಪದಗಳಾಗಿರುತ್ತೆ. ಪ್ರಾಸ ಪದಗಳಾಗಿದ್ದು ಬೇರೆ ಬೇರೆ ಪದಗಳಾಗಿರುತ್ತೆ. ಬೇರೆ ಬೇರೆ ಪದಗಳಿಗೆ ಬೇರೆ ಬೇರೆ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಮೊದಲ ಪದಕ್ಕೆ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರಲ್ಲ. ಈ ರೀತಿ ಇರೋನೆಲ್ಲ ನಾವು ಕೂಡ ಜೋಡಿ ನುಡಿ ಅಂತ ಕರಿತೀವಿ. ವಿರುದ್ಧ ಪದಗಳು ಕೂಡ ಇರ್ತವೆ, ಕೆಲವು ಟೈಮ್ ವಿರುದ್ಧ ಪದಗಳು ಕೂಡ ಇರುತ್ತೆ. ಪ್ರಾಸಕ್ಕಾಗಿ ಪ್ರಾಸ ಪದಗಳಾಗಿರ್ಬೋದು.
ಬೇರೆ ಬೇರೆ ಪದಗಳಾಗಿರ್ಬೋದು, ಬೇರೆ ಬೇರೆ ಅರ್ಥವನ್ನ ಕೊಡೋದಾಗಿರ್ಬೋದು, ಅಥವಾ ಒಂದು ಪದಕ್ಕೆ ಅರ್ಥ ಇರುತ್ತೆ, ಇನ್ನೊಂದು ಪದಕ್ಕೆ ಅರ್ಥ ಇರಲ್ಲ. ಈ ತರ ಬರುವಂತಹ ಪದಗಳಿಗೆ ಜೋಡಿ ನುಡಿ ಅಂತ ಹೇಳಿ ಕರಿತೀವಿ. ನಮ್ಗೆ ದ್ವಿರುಕ್ತಿಗೂ ಜೋಡಿ ನುಡಿಗೂ ವ್ಯತ್ಯಾಸ ಗೊತ್ತಿರಬೇಕು. ದ್ವಿರುಕ್ತಿ ಒಂದೇ ಅರ್ಥವನ್ನ ಕೊಡುತ್ತೆ, ಒಂದೇ ಪದವನ್ನ ಎರಡು ಬಾರಿ ಉಚ್ಚಾರಣೆಯನ್ನ ಮಾಡ್ತೀವಿ. ಆದ್ರೆ ಜೋಡಿ ನುಡಿಲಿ ಆ ತರ ಬರಲ್ಲ. ಜೋಡಿ ನುಡಿಲಿ ಯಾವ ತರ ಇರುತ್ತೆ ಅಂತಂದ್ರೆ ಪ್ರಾಸಪದ ಆಗಿರುತ್ತೆ, ವಿರುದ್ಧ ಪದನಾದ್ರೂ ಆಗಿರ್ಬೋದು, ಅಥವಾ ಎರಡು ಪದಗಳಿಗೂ ಬೇರೆ ಬೇರೆ ಅರ್ಥವನ್ನ ಕೊಡ್ಬೋದು, ಅಥವಾ ಮೊದಲ ಪದ ಅರ್ಥ ಕೊಡುತ್ತೆ, ಎರಡನೇ ಪದ ಅರ್ಥ ಕೊಡಲ್ಲ. ಉದಾಹರಣೆಗಳನ್ನ ಪಟ್ಟಿ ಮಾಡಿದಾಗ ನಿಮ್ಗೆ ದ್ವಿರುಕ್ತಿಗೂ ಮತ್ತೆ ಜೋಡಿ ನುಡಿಗೂ ಇರುವಂತಹ ವ್ಯತ್ಯಾಸ ಗೊತ್ತಾಗ್ತಾ ಹೋಗುತ್ತೆ. ಉದಾಹರಣೆ ನೋಡೋಣ ನೋಡಿ. ಸತಿ ಪತಿ ಪ್ರಾಸಪದ, ತೀತಿ ಕೊನೆಯ ಪದಗಳು ತೀತಿ. ನೋಡಿ, ಸತಿ ಪತಿ, ಇದಕ್ಕೂ ಅರ್ಥ ಇದೆ, ಇದಕ್ಕೂ ಅರ್ಥ ಇದೆ. ಪ್ರಾಸ ಪದಗಳು ಬರ್ಬೋದು. ಅಕ್ಕ ಪಕ್ಕ, ಇದು ಪ್ರಾಸ ಪದಗಳು ಬರ್ಬೋದು. ನೋಡ್ರಿ, ಕಾಫಿ ಗೀಫಿ, ಕಾಫಿ ಅನ್ನೋದಕ್ಕೆ ಅರ್ಥ ಇದೆ, ಗೀಫಿ ಅನ್ನೋದಕ್ಕೆ ಅರ್ಥ ಇಲ್ಲ. ಹಾಲ್ ಜೇನು, ಹಾಲ್ ಜೇನು, ಹಾಲು ಜೇನು, ಬೇರೆ ಬೇರೆ ಅರ್ಥವನ್ನ ಪದವನ್ನ ಕೊಡುತ್ತೆ. ಬೇವು ಬೆಲ್ಲ ಅಂದ್ರೆ ವಿರುದ್ಧ ಪದಗಳು, ಬೇವು ಬೆಲ್ಲ. ಈ ತರ ಬರುವಂತಹ ಪದಗಳೆಲ್ಲ ಏನಾಗಿರುತ್ತೆ ಅಂತಂದ್ರೆ ಜೋಡಿ ನುಡಿಗಳಾಗಿರುತ್ತೆ. ಈ ತರ ಪಟ್ಟಿ ಮಾಡ್ಕೊಳ್ಳಿ. ದ್ವಿರುಕ್ತಿಗಳನ್ನ ಒಂದ್ ಕಡೆ ಪಟ್ಟಿ ಮಾಡ್ಕೊಳ್ಳಿ, ಮತ್ತೆ ಜೋಡಿ ನುಡಿಗಳನ್ನ ಒಂದ್ ಪಟ್ಟಿಯನ್ನ ಮಾಡ್ಕೊಳ್ಳಿ. ಡೆಫಿನೇಷನ್ ಗೊತ್ತಿದ್ರೆ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಟಿಕ್ ಹಾಕೋದಕ್ಕೆ ಸುಲಭ ಆಗ್ತಾ ಹೋಗುತ್ತೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.